Hi friend, welcome back to my YouTube channel channel ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇದು ಬಂದು ಸೆಪ್ಟೆಂಬರ್ ಫಸ್ಟದ್ದು ವೀಡಿಯೋ. ಇವತ್ತು ಬಂದು ತೇಜದು ಬರ್ತಡೇ. ಅವಳದು ಲೆವೆನ್ ಇಯರ್ಸ್ ಕಂಪ್ಲೀಟ್ ಆಗಿ ಟ್ವೆಲ್ ಇಯರ್ಸಿಗೆ ಬೀಳುತ್ತೆ ಇವತ್ತಿಗೆ. Very special day. ಅವಳು ಇವ ಒಂದು ವರ್ಷದಿಂದ ಕಾಯ್ತಾಳೆ ಅವಳ ಬರ್ಡೇಗೆ. ಆ್ಯಕ್ಚುಲಿ ಒಂದು ತಿಂಗಳು ಮುಂಚೆನೇ ಆ ಡ್ರೆಸ್ನ ಸ್ಟಿಚ್ ಮಾಡಿಸ್ಕೊಂಡಿದ್ಲು ನನ್ನ ಹತ್ರ. ಡ್ರೆಸ್ ಸ್ಟಿಚ್ ಆಲ್ರೆಡಿ ಆಗಿತ್ತು, ಮತ್ತು ಇನ್ನೊಂದು ರೆಡಿನೂ ಕೂಡ ತೊಗೊಂಡಿದ್ವಿ. ಫಸ್ಟ್ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ಇವತ್ತು ಡೇ ಪೂರ್ತಿ ಅವಳದು ಬರ್ಡೇನೇ ಬರ್ಡೇ ಲಾಗ್ ಆಗಿರುತ್ತೆ. ನಾನು ಅವಳ ಬರ್ಡೇಗೆ ಮುಂಚೆ ಎಲ್ಲ ಬರ್ಡೇಗೆ ಅಂದರೆ ಹೋಟೆಲ್ಗೆ ಅಲ್ಲಿ ಇಲ್ಲಿ ಹೋಗ್ತಿದ್ವಿ. ಇವಾಗ ಈ ಸಲ ಇಲ್ಲ ಬೇಡ, ಎಲ್ಲನೂ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೋಟೆಲ್ಗೆ ಹೋಗೋ ಮೂಡಿರಲಿಲ್ಲ. ಸೊ ರೆಸ್ಟೋರೆಂಟ್ ಸ್ಟೈಲ್ ಫುಡ್ನೇ ಮನೆಯಲ್ಲೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮನೆಯಲ್ಲೇ ಅಡುಗೆ ಎಲ್ಲ ಮಾಡೋಣ ಅಂದ್ಬಿಟ್ಟು ಮನೆಯಲ್ಲೇ ಮಾಡಿದ್ದೆ. ಎಲ್ಲ ತುಂಬಾ ಚೆನ್ನಾಗಿತ್ತು. ಬನ್ನಿ ಹಂಗೆ ವೀಡಿಯೋನ ತೋರಿಸ್ತೀನಿ ನಿಮಗೆ. ಬೆಳಗ್ಗೆ ಬಂದು ತಿಂಡಿಗೆ ರೊಟ್ಟಿ ಮತ್ತು ಸೋರೆಕಾಯಿ ಪಲ್ಯ ಮಾಡಿದ್ದೆ. ವಾಷಿಂಗ್ ಮಿಷಿನ್ ಕೆಟ್ಟೋಗಿತ್ತು, ಸೊ ಹಾಗಾಗಿ ಕೈಲೇ ಬಟ್ಟೆ ತೊಳೆಯೋಣ ಅಂದ್ಬಿಟ್ಟು ಎಲ್ಲ ನೆನೆ ಹಾಕ್ತಾಯಿದ್ದೆ. ನೆನೆಸ್ಬಿಟ್ಟು ಆಮೇಲೆ ತಿಂಡಿ ಮಾಡಿದರೆ ನಾನು ತಿಂಡಿ ಮಾಡೋಷ್ಟು ಬಟ್ಟೆ ನೆಂದಿರುತ್ತೆ, ಆಮೇಲೆ ತೊಳಿಬೋದು ಅಂದ್ಬಿಟ್ಟು ಬೆಳಗ್ಗೆ ತಿಂಡಿಗೆ ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ ಮತ್ತು ಸೋರೆಕಾಯಿ ಪಲ್ಯನ ಮಾಡಿದ್ದೆ. ಆಮೇಲೆ ತೇಜುಗೆ ಬಂದು ಬರ್ಡೇ ಗಿಫ್ಟ್ ಅಂತ ಅಂದ್ಬಿಟ್ಟು ವಾಚು ಮತ್ತು ಶೂನ ಕೊಡಿಸಿದ್ವಿ. ತುಂಬ ದಿನದಿಂದ ಕೇಳ್ತಿದ್ಲು ಶೂನ, ಅದನ್ನು ಕೊಡಿಸಿದ್ವಿ. ಅವಳು ಅವಳು ಎದ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡ್ತಿದ್ದಾಳೆ. ಫಸ್ಟ್ ಹೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡ್ಕೊಂಡು ಬಂದಳು. ದೇವಸ್ಥಾನಕ್ಕೆ ಪೂಜೆ ಮಾಡಿ ಬಂದುಬಿಟ್ಟು ಮನೇಲಿ ದೀಪ ಕಚ್ಚುತ್ತಾ ಇದ್ಲು. ಸೊ ಅವಳು ದೀಪ ಕಚ್ಚಿದ ಮೇಲೆ ತಿಂಡಿ ತಿನ್ನಲಿ ಅಂದ್ಬಿಟ್ಟು ನಾನು ತಿಂಡಿ ಹಾಕಿಟ್ಟೆ, ಬೇಗ ಬೇಗ ರೆಡಿ ಆಗಲಿ ಅಂತ. ನಿಜವಾಗ್ಲೂ ಅವಳು ಆ ಒಂದು ಏಜಲ್ಲಿ ಹಂಗೆ ಅಲ್ವಾ, ಡೈಲಿ ದಿನಾನ ಲೆಕ್ಕ ಹಾಕೋಳು. ಇನ್ನೊಂದು ತಿಂಗಳೈತೆ, ಎರಡು ತಿಂಗಳೈತೆ, ಎಷ್ಟು ಒಂದು ಸಿಕ್ಸ್ ಮಂತ್ ಬ್ಯಾಕಿಂದನೇ ನೋಡ್ತಾಳೆ, ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಏನೋ ಒಂಥರ ಖುಷಿ. ನನಗೆ ನಿಜವಾಗ್ಲೂ ಸ್ಕೂಲಲ್ಲಿದ್ದಾಗ ಬರ್ಡೇ ಅದರಲ್ಲೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ ನನ್ನ ಮಗ, ಏಕೆಂದರೆ ನಂದು ಮೇ ಫಸ್ಟ್ ಇರೋದ್ರಿಂದ ರಜದಲ್ಲೇ ಬರುತ್ತೆ. ಸೊ ಹಂಗಾಗಿ ಏನು ಕ್ಯೂರಿಯಸ್ ಅನ್ನಿಸ್ತಾ ಇರಲಿಲ್ಲ. ಬಟ್ ನಮ್ಮ ತೇಜನ್ ನೋಡಿದಾಗೆಲ್ಲ ಏನೋ ಒಂಥರ ಖುಷಿ ಆಗುತ್ತೆ. ನಮ್ಮ ನಿತ್ಯಂದು ಕೂಡ ಏಪ್ರಿಲಲ್ಲಿ ಬರೋದ್ರಿಂದ ಅವಳದು ಹಾಲಿಡೇಸಲ್ಲೇ ಬಂದುಬಿಡುತ್ತೆ. ಸೊ ಅವಳು ನೆನ್ ತೇಜು ನೆನ್ನೆನೇ ಅವ್ರ ಅಪ್ಪನ ಹತ್ರ ಚಾಕ್ಲೇಟ್ ಎಲ್ಲ ತರಿಸಿ ಇಟ್ಕೊಂಡಿದ್ಲು. ವರ್ಷ ವರ್ಷ ಸ್ವೀಟ್ ಮಾಡಿಕೊಡ್ತಿದ್ದೆ ಟೀಚರ್ಸ್ಗೆ, ಬಟ್ ಈ ಸಲ ಯಾಕೋ ಮನಸ್ಸಿರಲಿಲ್ಲ ಮಾಡೋದಕ್ಕೆ, ಹಂಗಾಗಿ ಮಾಡೋಕ್ಕೋಗಲಿಲ್ಲ. ಇವಾಗ ಬಂದು ತೇಜುನ ರೆಡಿ ಮಾಡ್ತಾಯಿದ್ದೀನಿ. ಅವಳು ತಿಂಡಿ ತಿನ್ಕೊಂಡು ಬಂದಳು. ಈ ಡ್ರೆಸ್ ಮಾತ್ರ ನಿಜವಾಗ್ಲೂ ಸೂಪರಾಗಿ ಕಾಣಿಸ್ತಿದೆ. ಮೀಶೋದಲ್ಲಿ ಟೂ ಹಂಡ್ರೆಡ್ ರುಪೀಸ್ ಸ್ಯಾರಿನ ತೊಗೊಂಡು ಸ್ಟಿಚ್ ಮಾಡಿದ್ದವಳಿಗೆ. ಅವಳಿಗೆ ತುಂಬಾ ಇಷ್ಟ ಆಯಿತು. ನಾನು ಬೇರೆ ಡ್ರೆಸ್ನ ಮಾ ತಕ್ಕೊಡ್ತೀನಿ ಅಂದರೆ ಬೇಡ, ನಾನು ಇದನ್ನೇ ಹಾಕೋತೀನಿ ಸ್ಕೂಲಿಗೆ ಅಂದ್ಬಿಟ್ಟು ಇನ್ನೊಂದು ಡ್ರೆಸ್ನ ಮಾ ಇದು ಇನ್ನೊಂದು ಡ್ರೆಸ್ ತೊಗೊಂಡಿದ್ದಾಳೆ. ಅದನ್ನು ನೈಟ್ ಕೇಕ್ ಕಟ್ ಮಾಡ್ಬೇಕಾದ್ರೆ ಹಾಕ್ಕೋತೀನಿ, ಏಕೆಂದರೆ ಸ್ಕೂಲಿಗೆ ಆ ಥರ ಮಾಡ್ರನ್ ಡ್ರೆಸ್ ಅಲೋ ಇಲ್ಲ ಅಲ್ಲಿ. ಸೊ ಹಾಗಾಗಿ ನಾನು ಇದನ್ನು ಸ್ಕೂಲ್ಗೆ ಹಾಕ್ಕೊಂಡು ಹೋಗ್ತೀನಿ, ಅದನ್ನು ನೈಟ್ ಕೇಕ್ ಕಟ್ ಮಾಡ್ಬೇಕಾದ್ರೆ ಹಾಕ್ಕೋತೀನಿ ಅಂದ್ಬಿಟ್ಟು. ಇದು ಅವಳದು ಫೇವ್ರೇಟ್ ಶೂ, ಡ್ರೀಮ್ ಶೂ ಇದು. ಇದನ್ನು ಕೂಡ ಮೀಶೋದಲ್ಲೇ ತೊಗೊಂಡಿದ್ದು. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ತ್ರೀ ಫಿಫ್ಟಿ ರುಪೀಸು, ತುಂಬಾ ಚೆನ್ನಾಗಿದೆ. ಅವಳಿಗೆ ತುಂಬ ಇಷ್ಟ ಆ ಶೂವು. ಅವಳು ಒಂದು ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿ ಫೋಟೋ ಎಲ್ಲ ತೆಗೆದ ಮೇಲೆ ಸ್ಕೂಲ್ಗೆ ಹೋದ್ಲು. ಆಮೇಲೆ ನಾನು ನೈಟ್ ಅಡುಗೆಗೆ ಸ್ವಲ್ಪ ಸಾಮಾನು ತರೋಣ, ಮತ್ತು ಸಂತೆ ಅಲ್ವಾ ಇವತ್ತು ಸೋಮವಾರ, ಸೊ ಹಂಗೆ ಸಂತೆಗೆ ಹೋಗಿ ತರಕಾರಿ ಸಾಮಾನೆಲ್ಲ ತೊಗೊಂಡೋಗೋಣ ಅಂದ್ಬಿಟ್ಟು ಹೊಳೆ ನರಸೀಪುರಕ್ಕೆ ಬಂದ್ವಿ. ಅಲ್ಲಿ ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಏನಕ್ಕಪ್ಪ ಅಂದರೆ ನಾನು ನಿತ್ಯನೆಲ್ಲ ಎತ್ಕೊಂಡಿರ್ತೀನಲ್ವ, ಸೊ ಅವಳು ವೀಡಿಯೋ ಮಾಡೋದಕ್ಕೆ ಬಿಡೋಲ್ಲ. ಅವಳು ಹೊರಗಡೆ ಎಲ್ಲಾರು ಹೋದಾಗ ನಾನು ನಾನು ಜೊತೆ ಹೋದರೆ, ನಾನು ಅವರಪ್ಪ ಅವಳು ಒಟ್ಟಿಗೆ ಹೋದರೆ ಅವಳು ನನ್ನ ಜೊತೆನೇ ಇರ್ತಾಳೆ, ಅವ್ರ ಅಪ್ಪನ ಜೊತೆ ಇರಲ್ಲ. ಬೈಕಲ್ಲಿ ಹೋಗ್ಬೇಕಾದ್ರೂ ಅಷ್ಟೇ, ಅವ್ರ ಅಪ್ಪನ ಜೊತೆ ಮುಂದೆ ಕೂರಲ್ಲ. ಅದೇ ನಾನು ಇಲ್ಲ ಅಂದರೆ ಅವ್ರ ಅಪ್ಪನ ಜೊತೆ ಚೆನ್ನಾಗಿ ಹೋಗಿ ಬರ್ತಾಳೆ. ಬಟ್ ನಾನಿದ್ದರೆ ನನಗೆ ಹೆವಿ ಟಾರ್ಚರ್ ಕೊಡ್ತಾಳೆ. ಸೊ ಹಂಗಾಗಿ ಕೇಕ್ ತೊಗೊಂಡಿದ್ದು ಅದೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸ್ಮಾರ್ಟ್ ಬಜಾರ್ಗೆ ಹೋಗಿ ಪನ್ನೀರು, ಮಶ್ರೂಮು ಮತ್ತು ಫ್ರೆಶ್ ಕ್ರೀಮ್ ಬೇಕಿತ್ತು ಅದು, ಮತ್ತು Teju ಪರೋಟ ಬೇಕು ಅಂದಿದ್ಲು. ಸೊ ನಾವೇನು ಯಾವಾಗಲೂ ಪರೋಟ ಅದೆಲ್ಲ ರೆಡಿಮೇಡ್ ತರೋದಿಲ್ಲ, ಇವತ್ತು ಹಿಂಗೆ ಯಾವಾಗಲಾದ್ರು ಬೇಕಾದಾಗ ಒಂದು ಸಲ ತರ್ತೀವಷ್ಟೇ. ಒಂದು ಸಿಕ್ಸ್ ಮಂತ್ ಒನ್ ಇಯರ್ಗೆ ಒಂದು ಸಲ ತರೋದಷ್ಟೇ. ಅವಳು ಕೇಳಿದ್ಲು ಪರೋಟ ಬೇಕು ಅಂತ. ಸೊ ಹಾಗಾಗಿ ನಾನು ರೋಟಿ ಮಾಡೋಣ ಅಂದ್ಕೊಂಡೆ, ಪನ್ನೀರ್ಗೆ ರೋಟಿ ಚೆನ್ನಾಗಿರುತ್ತೆ ಅಂತ. ಬಟ್ ಅವಳು ಕೇಳಿದ್ಲಲ್ಲ ಅಂದ್ಬಿಟ್ಟು ಇದನ್ನೇ ತೊಗೊಂಡು ಬಂದೆ. ನೋಡಿ ನಮ್ಮ ನಿತ್ಯ ಅಲ್ಲಿ ಡೈರಿ ಮಿಲ್ಕ್ ಕೌಂಟ್ರು ಗೊತ್ತು ಅವಳಿಗೆ. ಸೊ ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ಬಾಮ್ಮ ತಾಳನ ಬಾಮ್ಮ ಅಂತ ಕರಿತಾ ಇದ್ಲು. ಬಟ್ ತಕ್ಕೊಂಡಿಲ್ಲ ನಾನು, ಏಕೆಂದರೆ ನೈಟು ಕೇಕ್ನ ತಿಂತಾಳೆ, ಮತ್ತು ಇನ್ನೇನೇನೋ ತಿಂತಾಳೆ. ಆ ಕೇಕು ಮತ್ತು ಮಾಡಿದ ಅಡುಗೆ ಎಲ್ಲ ಮತ್ತು ಪರೋಟ ಎಲ್ಲ ತಿಂತಾಳೆ ಅಂದ್ಬಿಟ್ಟು ಚಾಕ್ಲೇಟ್ ಬೇಡ ಅಂದ್ಬಿಟ್ಟು ಇಲ್ಲಿ ಡೈಲಿ ಅವ್ರ ಅಪ್ಪನ ಕರ್ಕೊಂಡೋಗಿ ಲಾಲಿಪಾಪ್ನ ಮಿಸ್ ಮಾಡ್ದಂಗೆ ತೊಗೊಂಡು ತಿಂತಾಳೆ. ಸೊ ಹಾಗಾಗಿ ಡೈರಿ ಮಿಲ್ಕ್ ಏನು ಕೊಡ್ಸೋಕೆ ಹೋಗಲಿಲ್ಲ. ನನಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಸಾಮಾನು ಬೇಕು ಅದನ್ನೆಲ್ಲ ತೊಗೊಂಡೆ. ತೊಗೊಬಿಟ್ಟು ಸ್ವೀಟ್ ಕಾರ್ನ್ ಹತ್ತು ರೂಪಾಯಿಗೆ ಒಂದು ಅಂತ ಅಂದರು. ಸೊ ಒಂದು ನಾಲ್ಕನ್ನು ತೊಗೊಂಡು ಬಂದ್ವಿ. ಸ್ಮಾರ್ಟ್ ಬಜಾರಲ್ಲಿ ಮೋರ್ಗೆ ಹೋಲಿಸ್ಕೊಂಡ್ರೆ ಸ್ಮಾರ್ಟ್ ಬಜಾರಲ್ಲಿ ಸ್ವಲ್ಪ ರೇಟ್ ಕಮ್ಮಿಗೆ ಸಿಗುತ್ತೆ ನಮಗೆ, ಅಲ್ಲಿ ತೊಗೋಬೋದು. ಮನೆಗೆ ಬಂದು ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ಇವತ್ತು ಸಂತೆ ಅಲ್ವಾ, ತರಕಾರಿ, ಸೌತೆಕಾಯಿ, ಇನ್ನು ಊಟದ ಜೊತೆಗೆ ಸೌತೆಕಾಯಿ ಈರುಳ್ಳಿ ಎಲ್ಲ ಬೇಕು ಅಂದ್ಬಿಟ್ಟು ಎಲ್ಲ ತಂದಿದ್ದೆ. ಇಲ್ಲಿ ನಾನು ನೈಟ್ ಊಟಕ್ಕೆ ಪರೋಟ, ಒಂದು ಪ್ಯಾಕೆಟ್ ಮಶ್ರೂಮು, ಮಶ್ರೂಮ್ ಕಬಾಬ್ ಮಾಡೋಣ ಅಂದ್ಬಿಟ್ಟು, ಮತ್ತು sweet corn sweet corn sweet corn ಮತ್ತು ಪನ್ನೀರ್ನ ಹಾಕಿ ಫ್ರೈಡ್ ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮತ್ತು ಕಸ್ಟರ್ಡ್ ಪೌಡ್ರ್ ಬೇಕಿತ್ತು, ಏಕೆಂದರೆ ಬ್ರೆಡ್ ಬ್ರೆಡ್ ಸ್ವೀಟ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಅದು ಮತ್ತು ಫ್ರೆಶ್ ಫ್ರೆಶ್ ಕ್ರೀಮು ನಿಮ್ಮ ಸಿಗಲ್ಲ ಅನ್ನೋದಾದರೆ ಗೋಡಂಬಿನ ಕೂಡ ಜಾಸ್ತಿ ಹಾಕ್ಬಿಟ್ಟು ಮಾಡ್ಬೋದು, ಅದು ಕೂಡ ಟೇಸ್ಟ್ ಅದೇ ಥರ ಬರುತ್ತೆ. ನಾನು ಇರಲಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ತಿದ್ನಲ್ವ, ಅದೇ ಟೇಸ್ಟ್ ಬರಲಿ ಅಂದ್ಬಿಟ್ಟು ತೊಗೊಂಡು ಬಂದೆ. ಇದಾದಮೇಲೆ ನನಗೆ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಅಂಗನವಾಡಿಗೆ ಬಂದಿದ್ರ ಅಲ್ಲಿ ಒಂದು ಫೋಟೋ ತೆಗಿಬೇಕು ಅಂತ ಕರೆದ್ರು. ಅಲ್ಲಿ ಹೋದರೆ ಏನೋ ಒಂದು ಆಟ ಸಾಮಾನು ತೊಗೊಂಡ್ಲು ನಿತ್ಯ. ಅದನ್ನು ಅದರಲ್ಲಿ ಎಷ್ಟು ದಿನ ಆಗಿತ್ತೋ ಕ್ಲೀನ್ ಮಾಡಿ ಗೊತ್ತಿಲ್ಲ, ಅದನ್ನು ಮುಟ್ಟಿ ನಿಜವಾಗ್ಲೂ ಎಷ್ಟು ಮೈ ಕಡ್ತಾ ಅಂದರೆ ನನಗೂ ಪಾಪುಗೂ ಎರಡು ಅವರು ಏನೂ ಮಾಡೋಕ್ಕಾಗಿಲ್ಲ. ಬರೀ ಒಂದು ಆಟ ಸಾಮಾನ ಮುಟ್ಟಿದ್ಕೆ ಅಂಗನವಾಡೀಲಿ ತುಂಬ ಬೇಜಾರಾಗ್ಬಿಡ್ತು. ಅವಳು ಅವಳು ಎಷ್ಟು ಅತ್ಲು ಅಂದರೆ ಆ ಬೆಡ್ಶೀಟು ಬೆಡ್ಶೀಟಿಗೆಲ್ಲ ಮೈ ಸೇ ಉಜ್ಜೋಳು, ನೀರಿಗೆ ಹೋಗಿ ಬೀಳೋಳು, ಅಷ್ಟು ಮೈ ಕಡ್ತ. ನನಗೇನೆ ಉರಿ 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 ಮೈಯೆಲ್ಲ. ಒಸಿ ಬೇಜಾರಾಗಲಿಲ್ಲ ಅದನ್ನು ನೋಡಿ. ನಾನು ಮತ್ತೆ Teju ಬರೋವರೆಗೂ ಸಂಜೆವರೆಗೂ ಯಾವುದೇ ವೀಡಿಯೋ ಮಾಡಲಿಲ್ಲ. ಆಮೇಲೆ ಇದು ಸಂಜೆ ಮೇಲೆ ಸಂಜೆ ಆರು ಗಂಟೆ ಅಷ್ಟರಲ್ಲಿ ಸುಧಾರಿಸ್ಕೊಂಡು ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಸ್ನಾನ ಮಾಡಿ ಇಲ್ಲಿ ಬಂದು ಬ್ರೆಡ್ಡು, ನಾನು ಬ್ರೌನ್ ಬ್ರೆಡ್ ತಂದಿದ್ದೀನಿ, ನೀವು ಬೇಕಾದ್ರೆ ಮಾಮೂಲಿ ಬ್ರೆಡ್ ತೊಗೋಬೋದು. ಬ್ರೆಡ್ನ ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳಿ. ಮಧ್ಯೆ ನೀವು ಬೇಕಾದರೆ ಬ್ರೌನ್ ಕಲರ್ ಇರುತ್ತಲ್ಲ ಅದನ್ನು ತೆಗಿಬೋದು. ನಾನು ಏನಕ್ಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಅದನ್ನು ತೆಗಿಯೋದಕ್ಕೆ ಹೋಗಿಲ್ಲ. ಇಲ್ಲಿ ಬಂದು ಒಂದು ಬಟ್ಲಿಗೆ ಹಾಲು ಹಾಲನ್ನ ನಾನು ಆಲ್ರೆಡಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಚಿಕ್ಕ ಬೌಲ್ಗೆ ಕಸ್ಟರ್ಡ್ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು, ಈಗ ಹಾಲು ಕಾಯ್ತಾ ಇದೆಯಲ್ಲ ಅದಕ್ಕೆ ಕಲಸಿದ ಕಸ್ಟರ್ಡ್ ಪೌಡ್ರನ್ನ ಪೇಸ್ಟ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಸ್ಟರ್ಡ್ ಪೌಡ್ರ್ ಹಾಕಿದ ತಕ್ಷಣ ಅದು ಸ್ವಲ್ಪ ತಿಕ್ಕಾಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಗಟ್ಟಿ ಆಗೋದಕ್ಕೆ. ಆವಾಗ ನಾನು ಅದಕ್ಕೆ ನನಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಶುಗರ್ನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಬಂದು ಒನ್ ಆ್ಯಂಡ್ ಹಾಫ್ ಕಪ್ನ ಹಾಕಿದ್ದೀನಿ ನೋಡಿ. ಈ ಥರ ಕಪ್ಪಲ್ಲಿ ಒನ್ ಆ್ಯಂಡ್ ಹಾಫ್ ಕಪ್ ಹಾಕಿದ್ದೀನಿ. ನಿಜವಾಗ್ಲೂ ಟೇಸ್ಟು ಸೂಪರಾಗಿರುತ್ತೆ ಬ್ರೆಡ್ಡಿಂದು. ಅದ್ರ ಹೆಸ್ರು ಮರ್ತೋಯ್ತು ನನಗೆ. ಟೇಸ್ಟ್ ಮಾತ್ರ ಸೂಪ್ ಇಲ್ಲಿ ಹಾಕಿರ್ತೀನಿ ನಾನು, ಓಕೆನಾ? ಸ್ಕ್ರೀನ್ ಮೇಲೆ ಅದ್ರ ಹೆಸ್ರೇನು ಅಂತ ಹಾಕಿರ್ತೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಮಾಡಿಕೊಟ್ರೆ ಕೇಕು ಇದೆಲ್ಲ ಕೇಳ್ತಿರ್ತಾರಲ್ವ, ಆಗ ಎಮರ್ಜೆನ್ಸಿಗೆ ಮಾಡಿಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಹಾಲೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಅದು ತಿಕ್ನೆಸ್ ಬರೋವರೆಗೂ ಕೈ ಆಡಿಸ್ತಾ ಇರಬೇಕು. ನಾನಿಲ್ಲಿ ಸ್ವಲ್ಪ ಬಾದಾಮ್ ಪೌಡ್ರನ್ನ ಕೂಡ ಹಾಕೋತಾ ಇದ್ದೀನಿ, ಈ ಟೇಸ್ಟ್ ಇನ್ನೊಂಚೂರು ಚೆನ್ನಾಗಿರಲಿ ಅಂತ ಅಷ್ಟೇ. ನೀವು ಬೇಕಾದರೆ ಸ್ಕಿಪ್ ಮಾಡ್ಕೋಬೋದು. ಕಸ್ಟರ್ಡ್ ಪೌಡ್ರ್ ಇಲ್ಲ ಅಂದರೆ ಬಾದಾಮ್ ಪೌಡ್ರನ್ನೇ ಮಿಕ್ಸ್ ಮಾಡಿ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ನಾನೊಂದ್ಸಲ ಬಾದಾಮ್ ಪೌಡ್ರಲ್ಲಿ ಮಾಡಿದ್ದೆ, ಅದು ಕೂಡ ಟೇಸ್ಟ್ ಚೆನ್ನಾಗೇ ಬಂದಿತ್ತು. ಇವಾಗ ಹಾಲನ್ನ ನಾನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ತಣ್ಣಗಾಗಿದೆ. ಇವಾಗ ಬಂದು ಒಂದು ಬೌಲ್ಗೆ ಫಸ್ಟು ಒಂದು ಸ್ಟೆಪ್ಪು ಬ್ರೆಡ್ನ ಹಾಕೋತಾ ಇದ್ದೀನಿ. ನಾನು ಅದಕ್ಕೆ ಸೈಜಿಗೆ ಯಾವ ಬೇಕೋ ಆ ಥರ ಕಟ್ ಮಾಡಿಕೊಂಡು ಇವಾಗ ಅದು ಹಾಕ್ಕೊಂಡು ಅದ್ರ ಮೇಲೆ ಕಸ್ಟರ್ಡ್ ಮಿಲ್ಕ್ ಏನಿತ್ತು ಅದನ್ನು ಹಾಕೋತಾ ಇದ್ದೀನಿ ನಾನು. ನೀವು ಬೇಕಿದ್ದರೆ ಅದ್ರ ಮಧ್ಯಕ್ಕೆ ಕಸ್ಟರ್ಡ್ ಮಿಲ್ಕ್ ಮೇಲೆ ಡ್ರೈ ಫ್ರೂಟ್ಸು ಮತ್ತು ಸೊ ಫ್ರೂಟ್ಸ್ ಏನಾದ್ರು ಇದ್ದರೆ ಕೂಡ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನಾನು ಬರೀ ಕಸ್ಟರ್ಡ್ ಮಿಲ್ಕ್ನ ಮಾತ್ರ ಹಾಕೋತಾ ಇದ್ದೀನಿ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳಿಗೆ ಹಾಲು ಮತ್ತು ಎಲ್ಲ ಒಳ್ಳೆಯದೇ ಅಲ್ವಾ ಬಾದಾಮು. ಏಕೆಂದರೆ ಕಸ್ಟರ್ಡ್ ಪೌಡ್ರು ಬೇಡ ಅನಿಸಿದರೆ ನಿಮಗೆ ಬಾದಾಮ್ ಪೌಡ್ರಲ್ಲೇ ಮಾಡ್ಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಬಾದಾಮ್ ಪೌಡ್ರು ಎಲ್ಲನೂ ಹಾಕಿ ಮಾಡ್ಬೋದು, ಟೇಸ್ಟ್ ಮಾತ್ರ ನಿಜವಾಗ್ಲೂ ಚೆನ್ನಾಗಿರುತ್ತೆ. ನಾ ತುಂಬ ಇಷ್ಟ ಆಯಿತು. ನಿತ್ಯ ನಿತ್ಯನೇ ಅರ್ಧ ಖಾಲಿ ಮಾಡಿದ್ಲು ಅದನ್ನು. ನೋಡಿ ಇವಾಗ ಮತ್ತೆ ಇನ್ನೊಂದು ಸ್ಟೆಪ್ ಬ್ರೆಡ್ನ ಇಟ್ಕೊಂಡು ನಾನು ಮಿಲ್ಕ್ನ ಹಾಕೋತಾ ಇದ್ದೀನಿ. ಇವಾಗ ಮತ್ತೆ ಇನ್ನೊಂದು ಸ್ಟೆಪ್ ಬ್ರೆಡ್ನ ಇಟ್ಕೋತಾ ಇದ್ದೀನಿ. ಬ್ರೆಡ್ ಇಟ್ಬಿಟ್ಟು ಅದ್ರ ಮೇಲೆ ಮತ್ತೆ ಒಂದು ರೌಂಡು ಕಸ್ಟರ್ಡ್ ಮಿಲ್ಕು. ನಾನು ಮಾಡಿದ ಕ ಮಿಲ್ಕು ಇಷ್ಟಕ್ಕೆ ಕರೆಕ್ಟ್ ಆಯಿತು. ಇದು ಡೆಸರ್ಟ್ ಥರ, ಅಂದರೆ ಊಟ ಎಲ್ಲ ಆದಮೇಲೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಊಟಕ್ಕಿಂತ ಫಸ್ಟೇ ತಿಂದರೆ ಊಟ ಮಾಡೋದಕ್ಕಾಗಲ್ಲ, ಸ್ವಲ್ಪ ಸೊ ಊಟ ಆದಮೇಲೆ ಮತ್ತು ಸ್ನ್ಯಾಕ್ಸ್ ಥರ ಕೂಡ ತೊಗೋಬೋದು. ಇವಾಗ ಕಸ್ಟರ್ಡ್ ಮಿಲ್ಕೆಲ್ಲ ಹಾಕ್ಬಿಟ್ಟು ಇದನ್ನು ಫ್ರಿಜ್ಜಿಗೆ ಇಡ್ತಾಯಿದ್ದೀನಿ. ನೀವು ಈಗ ನಾನು ಅಡುಗೆ ಸ್ಟಾರ್ಟ್ ಮಾಡಿದಾಗ ಹಾಕಿ ಇಡ್ತಾಯಿದ್ದೀನಿ. ನಮಗೆ ಊಟ ಮಾಡೋಷ್ಟರಲ್ಲಿ ಅದು ಸ್ವಲ್ಪ ಕೋಲ್ಡ್ ಆಗಿರುತ್ತಲ್ವ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ. ನೀವು ಬೇಕಾದರೆ ಹಂಗೆ ಫ್ರಿಜ್ಜಿಲ್ಲ ಅಂದರೆ ಹಿಂಗೇನೋ ಕೂಡ ಇಟ್ಕೋಬೋದು. ಅದು ಚೆನ್ನಾಗಿ ಬ್ರೆಡ್ಡೆಲ್ಲ ನೆನೆಯೋ ರೀತಿ ನೆನೆಯೋ ಅಷ್ಟು ಹೊತ್ತು ಇಟ್ಕೊಂಡ್ರೆ ಒಂದು ಟೂ ತ್ರೀ ಅವರ್ಸ್ ಬಿಟ್ಟು ತಿಂದರೆ ಆವಾಗಲೂ ಕೂಡ ಚೆನ್ನಾಗಿರುತ್ತೆ. ನೀವು ಇಲ್ಲ ಫ್ರಿಜ್ ಇದೆ ಅಂದರೆ ಫ್ರಿಜ್ಜಿಗೆ ಕೂಡ ಇಟ್ಕೋಬೋದು. ನೋಡಿ ತುಂಬಾ ಚೆನ್ನಾಗಿ ಇಲ್ಲಿ ಕಲರ್ ಸ್ವಲ್ಪ ಡಲ್ಲಾಗಿ ಕಾಣಿಸ್ತದೆ ಕ್ಯಾಮ್ರಾದಲ್ಲಿ, ಬಟ್ ಕಲರ್ ಅಷ್ಟೇ ತುಂಬಾ ಚೆನ್ನಾಗಿತ್ತು, ಟೇಸ್ಟು ಕೂಡ ಇನ್ನೂ ಚೆನ್ನಾಗಿತ್ತು. ಸೊ ಅದನ್ನು ಒಂದು ರೆಸಿಪಿನ ರೆಡಿ ಮಾಡಿ ಇಟ್ಬಿಟ್ಟು ಇವಾಗ ಬಂದು ನಾನು ಪನ್ನೀರ್ ಟಿಕ್ಕನ ಮಾಡ್ತಾಯಿದ್ದೀನಿ. ಪನ್ನೀರ್ ಟಿಕ್ಕಾ ಮಸಾಲಾನ ಟೇಸ್ಟ್ ಮಾತ್ರ ಸೂಪರಾಗಿತ್ತು, ರೆಸ್ಟೋರೆಂಟ್ಗಿಂತನೂ ಸಖತ್ತಾಗಿ ಬರುತ್ತೆ ಟೇಸ್ಟು. ನೀವು ಕೂಡ ಒಂದ್ಸಲ ಈ ಥರ ಟ್ರೈ ಮಾಡಿ, ನಿಜವಾಗ್ಲೂ ಅಷ್ಟು ಚೆನ್ನಾಗಿತ್ತು. ನಾವು ಹೋಟೆಲ್ಗೆ ಹೋದ್ರು ಇಷ್ಟು ಈ ಥರ ಊಟ ಎಂಜಾಯ್ ಮಾಡ್ತಿದ್ವಿ ಎಲ್ಲೋ ಗೊತ್ತಿಲ್ಲ. ಇದಕ್ಕೆ ಬಂದು ನಾನು ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿನ ದಪ್ಪ ದಪ್ಪ ಸೈಜಲ್ಲಿ ಮಾಡ್ಕೋತಾ ಇದ್ದೀನಿ. ಸಣ್ಣ ಸೈಜಲ್ಲಿ ಬೇಡ ಇದಕ್ಕೆ. ಪನ್ನೀರ್ ಟಿಕ್ಕಾ ಮಸಾಲ ಅಂದರೆ ಸ್ವಲ್ಪ ದಪ್ಪವಾಗಿ ಕ್ಯೂಬ್ಸ್ ಥರ ಇದ್ರೇ ಚೆನ್ನಾಗಿರುತ್ತೆ. ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿನ ಕಟ್ ಮಾಡಿಬಿಟ್ಟು ನಾನಿಲ್ಲಿ ಪನ್ನೀರನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಪನ್ನೀರು ಬೇಕಾದರೆ ನಿಮಗೆ ಸಣ್ಣ ಸಣ್ಣ ಕ್ಯೂಬ್ಸಾಗೂ ಮಾಡ್ಕೋಬೋದು, ಬಟ್ ದಪ್ಪ ದಪ್ಪ ಕ್ಯೂಬ್ಸಾಗಿದ್ದರೆ ಎಲ್ಲರಿಗೂ ತಿನ್ನೋದಕ್ಕೆ ಚೆನ್ನಾಗಿ ಸಿಗುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ದಪ್ಪ ದಪ್ಪ ಕ್ಯೂಬ್ಸಾಗೆ ಮಾಡಿದೆ. ಪನ್ನೀರ್ ಟಿಕ್ಕಾ ಮಸಾಲ ಅಂದರೆ ಪನ್ನೀರ್ ಕ್ಯೂಬ್ಸು ಸ್ವಲ್ಪ ದೊಡ್ಡದಾಗಿದ್ರೇ ಚೆನ್ನಾಗಿರುತ್ತೆ. ನಾನಿಲ್ಲಿ ಎರಡು ಪನ್ನೀರನ್ನ ತೊಗೊಂಡಿದ್ದೆ, ಅದರಲ್ಲಿ ನಾನು ಸ್ವಲ್ಪ ಎತ್ತಿಟ್ಟು ಒಂದು ಮುಕ್ಕಾಲಷ್ಟು ಹಾಕೋತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಏನಕ್ಕೆ ಅಂದರೆ ಪನ್ನೀರು ಮತ್ತು ಸ್ವೀಟ್ ಕಾರ್ನ್ ಫ್ರೈಡ್ ರೈಸ್ ಮಾಡ್ತಿದ್ನಲ್ವ, ಅದಕ್ಕೆ ಸ್ವಲ್ಪ ಎತ್ತಿಟ್ಕೊಂಡೆ. ಇವಾಗ ಬಂದು ಮಸಾಲಾನ ರೆಡಿ ಮಾಡ್ಕೋತಿದ್ದೀನಿ. ಒಂದು ಬೌಲ್ಗೆ ಒಂದು ಕಪ್ ಆಗೋಷ್ಟು ಕಡಲೆ ಹಿಟ್ಟು, ಒಂದು ಕಪ್ ಆಗೋಷ್ಟು ಮೊಸರು, ಮತ್ತು ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಅರಿಶಿಣ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಅಚ್ಕಾರದ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ, ಕಾಲು ಸ್ಪೂನಷ್ಟು ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಗರಂ ಮಸಾಲ ಒಂದು ಸ್ಪೂನು. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಏಕೆಂದರೆ ಅದು ತುಂಬ ಆ ಗ್ರೇವಿ ಇದು ಬಂದು ಮಸಾಲ ಬಂದು ತುಂಬಾ ತೆಳುಗೂ ಆಗಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು. ಪನ್ನೀರೆಲ್ಲ ನೀಟಾಗಿ ಮಸಾಲ ಹಿಡಿಯೋಷ್ಟು ತಿಕ್ನೆಸ್ ಆಗಿದ್ದರೆ ಸಾಕು. ನೋಡಿ ಇಲ್ಲಿ ಇದೆಯಲ್ಲ, ಈ ಥರ ತಿಕ್ನೆಸ್ ಆಗಿದ್ದರೆ ಸಾಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಡಲೆ ಹಿಟ್ಟು ನಮಗೆ ಕಡಲೆ ಹಿಟ್ಟು ಹಾಕಿದ್ದೀವಿ ಅಂತ ಗೊತ್ತೇ ಆಗೋದಿಲ್ಲ, ಅದ್ರ ಸ್ಮೆಲ್ಲೆಲ್ಲ ಏನು ಬರೋದಿಲ್ಲ, ಏಕೆಂದರೆ ಫ್ರೈ ಮಾಡ್ಕೋತೀವಲ್ವ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಇದಕ್ಕೆ ಕಟ್ ಮಾಡಿಟ್ಟಿರೋ ಕ್ಯಾಪ್ಸಿಕಮ್, ಈರುಳ್ಳಿ ಮತ್ತು ಪನ್ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು.
ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಟೆನ್ ಟು ಫೈವ್ ಮಿನಿಟ್ಸು ನಾವು ಅದನ್ನು ಇದು ಮ್ಯಾರಿನೇಟ್ ಆಗೋದಕ್ಕೆ ಬಿಡಬೇಕು. ಆವಾಗ ಅದು ಟೇಸ್ಟ್ ಕೂಡ ಚೆನ್ನಾಗಿ ಪನ್ನೀರಿಗೆಲ್ಲ ಮಸಾಲೆ ಎಲ್ಲ ಎಳೆದಿರುತ್ತೆ. ಇವಾಗ ನಾನು ಒಂದು ಟೆನ್ ಮಿನಿಟ್ಸ್ ಅದನ್ನು ಮಿಕ್ಸ್ ಮಾಡಿ ಸೈಡಿಗೆ ಇಟ್ಕೋತೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪನ್ನೀರು ಮತ್ತು ಈ ಕ್ಯಾಪ್ಸಿಕಮ್ ಈರುಳ್ಳಿ ಇದೆಯಲ್ಲ, ಅದೆಲ್ಲದು ಕೂಡ ಮಸಾಲೆ ಹಿಡಿಬೇಕು. ನೋಡಿ, ಇವಾಗ ನಾನೆಲ್ಲ ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಟೆನ್ ಮಿನಿಟ್ಸ್ ಇದನ್ನು ಮುಚ್ಚಿ ಇಟ್ಬಿಡ್ತೀನಿ. ಅದು ಮ್ಯಾರಿನೇಟ್ ಆಗೋ ಅಷ್ಟರಲ್ಲಿ ನಾನಿಲ್ಲಿ ಟೊಮೊಟೊ ಪ್ಯೂರಿ ಮತ್ತು ಈರುಳ್ಳಿನ ಪೇಸ್ಟ್ನ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದ್ರೆ ಈರುಳ್ಳಿನ ಈರುಳ್ಳಿ ಮತ್ತು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಕೂಡ ಇಟ್ಕೋಬೋದು. ಬಟ್ ನಾನಿಲ್ಲಿ ಮಕ್ಕಳು ತಿನ್ನೋದ್ರಿಂದ ಬಾಯಿ ಬಾಯಿ ಬಾಯಿಗೆ ಸಿಗುತ್ತೆ ಅಂದ್ಬಿಟ್ಟು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಈರುಳ್ಳಿ ಜೊತೆಗೆ ಸ್ವಲ್ಪ ಗೋಡಂಬಿನ ಹಾಕ್ಕೊಂಡಿದ್ದೀನಿ. ನೀವು ಫ್ರೆಶ್ ಕ್ರೀಮ್ ಇಲ್ಲ ನಿಮ್ಮ ಹತ್ರ ಏನಾದರೆ ಸ್ವಲ್ಪ ಗೋಡಂಬಿನ ಜಾಸ್ತಿ ಹಾಕ್ಕೊಂಡ್ರೆ ಅದು ಟೇಸ್ಟ್ ಕೂಡ ಅದು ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ನಾನಿಲ್ಲಿ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಬಿಟ್ಟು ಮ್ಯಾರಿನೇಟ್ ಮಾಡೋದಕ್ಕೆ ಮಾಡಿ ಇಟ್ಟಿದ್ನಲ್ವ ಪನ್ನೀರು, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು, ಅದನ್ನು ತವಾ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು ten minutes five mi five to ten minutes fry ಮಾಡಿಕೊಂಡ್ರೆ ಸಾಕು. ನೋಡಿ, ಇವಾಗ ಇದನ್ನು ಪ್ಯಾನ್ ಮೇಲೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಅಂದರೆ ಸ್ವಲ್ಪ ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟಷ್ಟು ಫ್ರೈ ಮಾಡ್ಕೋಬೇಕಷ್ಟೆ. ತೀರ ಬೆ ಫ್ರೈ ಬೆಂದಿರಲೂಬಾರ್ದು, ತೀರ ಹಸಿನೂ ಇರಬಾರ್ದು. ಆ ಥರ ಹಸಿ ಮಸಾಲೆ ಸ್ಮೆಲ್ ಹೋಗೋವರೆಗೂ ಫ್ರೈನ ಮಾಡ್ಕೋಬೇಕು. ನೋಡಿ, ಇವಾಗ ಇದು ಒಂದು ಟ್ವೆಂಟಿ ಪರ್ಸೆಂಟಷ್ಟು ಫ್ರೈ ಆಗಿದೆ. ನೋಡಿ, ಕುದಿ ಬರ್ತಾ ಇದೆ, ಮಧ್ಯ ಮಧ್ಯದಲ್ಲಿ ಎಣ್ಣೆ ಎಲ್ಲ ಬಬಲ್ಸ್ ಆಗ್ತಾಯಿದೆ. ಇವಾಗ ಇದನ್ನು ನಾನು ಪಕ್ಕಕ್ಕೆ ಎತ್ತಿಟ್ಕೊಂಡು ಮಸಾಲೆಗೆ ರೆಡಿ ಮಾಡ್ಕೋತೀನಿ. ಅಷ್ಟರಲ್ಲಿ ಅದು ಕೂಡ ಒಂದು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಬೆಂದುಬಿಡುತ್ತೆ. ಇವಾಗ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಒಂದು ಪಲಾವ್ ಎಲೆ, ಎರಡು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಅದು ಸ್ವಲ್ಪ ಫ್ರೈ ಆದಮೇಲೆ ರುಬ್ಬಿಟ್ಟಿದ್ದಂಥ ಈರುಳ್ಳಿ ಮತ್ತು ಗೋಡಂಬಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ನಾನು ಆವಾಗಲೇ ಹೇಳ್ದಂಗೆ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕೂಡ ಹೆಚ್ಚಿ ಹಾಕೋಬೋದು. ಈರುಳ್ಳಿ ಮತ್ತು ಟೊಮೊಟೊನ ನಾನು ಮಕ್ಕಳಿಗೆ ಪ ಚೆನ್ನಾಗಿರುತ್ತೆ ಗ್ರೇವಿ ಥರ ಅಂದ್ಬಿಟ್ಟು ರುಬ್ಬಿ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಶು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫಸ್ಟೇ ಹಾಕಬೇಕಿತ್ತು, ಬಟ್ ಮರ್ತು ಬಿಟ್ಟಿದ್ದೆ. ಸೊ ಹಾಗಾಗಿ ಮಧ್ಯದಲ್ಲಿ ಹಾಕ್ಕೋತೀನಿ. ನೀವು ಬೇಕು ನೀವು ಈರುಳ್ಳಿ ಪೇಸ್ಟ್ ಹಾಕ್ತಿರಲ್ವ, ಈರುಳ್ಳಿ ಹಾಕ್ತಿರಲ್ವ, ಆವಾಗಲೂ ಕೂಡ ಆವಾಗ ಹಾಕ್ಕೊಳ್ಳಿ. ಇಲ್ಲಿ ನಾನು ಇದಕ್ಕೂ ಕೂಡ ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒನ್ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಒನ್ ನಿಮಗೆ ರುಚಿಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಧನಿಯಾ ಪೌಡರ್, ಗರಂ ಮಸಾಲ ಮತ್ತು ಅಚ್ಕಾರದ ಪುಡಿ. ನಾನಿಲ್ಲಿ ಬಂದು ಸ್ಪೂನ್ ಚಿಕ್ಕದಾಗಿದ್ದರಿಂದ ಒಂದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಆವಾಗಲೇ ಗ್ರೇವಿನ ಇದು ಮಾಡಿಟ್ಟಿದ್ವಲ್ವ ಟಿಕ್ಕಾ ಪನ್ನೀರಿಗೆ, ಅದನ್ನು ಕೂಡ ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ.
ಯಾವುದನ್ನು ವೇಸ್ಟ್ ಮಾಡಬಾರ್ದಲ್ವ, ಅದಕ್ಕೆ ಇವಾಗ ಅದನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು ಮರ್ತಿದ್ದೆ ಅನ್ನಲ್ವ, ಇವಾಗ ಹಾಕೋತಾ ಇದ್ದೀನಿ. ಏನಾಗೋದಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ತಕ್ಷಣ ಅದರದ್ದು ಆ ಸ್ಮೆಲ್ಲೇ ಒಂಥರ ಚೇಂಜ್ ಆಗಿಬಿಡುತ್ತೆ. ನಿಜವಾಗ್ಲೂ ಇದು ರೆಸಿಪಿ ಮಾತ್ರ ಸೂಪರಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಅದು ಮಸಾಲೆ ಕೂಡ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ, ಇದು ಕೂಡ ಫಿಫ್ಟಿ ಪರ್ಸೆಂಟ್ ಬೆಂದಿದೆ. ಇವಾಗ ಎರಡನ್ನೂ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಹಂಗೇನೂ ಹಾಕೋಬೋದು, ಸಪ್ರೇಟು ಫ್ರೈ ಮಾಡ್ದಲೇ ಇದ್ರ ಜೊತೆಗೂ ಹಾಕೋಬೋದು. ಬಟ್ ಈ ಥರ ಮಾಡಾಕ್ದಾಗ ರುಚಿನೂ ಚೆನ್ನಾಗಿರುತ್ತೆ, ಬೇಗ ಕೂಡ ರೆಡಿ ಆಗುತ್ತೆ. ಇವಾಗ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೇ ಸ್ವಲ್ಪ ಅಂಟು ಥರ ಆಗಿರುತ್ತಲ್ವ, ಒಂದಕ್ಕೊಂದು ಜಾಯಿಂಟ್ ಅಂಟ್ಕೊಂಡಿರುತ್ತಲ್ವ, ಅದನ್ನೆಲ್ಲ ಬಿಡಿಸ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನನಗಂತೂ ಪನ್ನೀರ್ ಅಂದರೆ ತುಂಬಾ ಇಷ್ಟ ಆಗುತ್ತೆ, ಬಾಯಲ್ಲಿ ನೀರು ಬರ್ತಾಯಿದೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ನಾವು ಆವಾಗಲೇ ಪನ್ನೀರ್ಗೂ ಪನ್ನೀರ್ ಮಸಾಲ ಮಾಡಿದಾಗ ಮ್ಯಾರಿನೇಟ್ ಮಾಡಬೇಕಾದ್ರೂ ಉಪ್ಪನ್ನ ಹಾಕಿರ್ತೀವಿ. ಇವಾಗ ನೋಡಿ ಹಾಕೋಬೇಕು. ಇವಾಗ ನಾನು ಇದಕ್ಕೆ ಲಾಸ್ಟಿಗೆ ಒಂದು ಟೂ ಮಿನಿಟ್ಸ್ ಬೇಯಬೇಕು ಅಂದಾಗ ಫ್ರೆಶ್ ಕ್ರೀಮ್ನ ಹಾಕೋತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಿಜವಾಗ್ಲೂ ರೆಸ್ಟೋರೆಂಟ್ಗಿಂತನೂ ಸೂಪರಾಗಿರುತ್ತೆ. ನೀವು ಕೂಡ ಒಂದು ಸಲ ಮನೇಲಿ ಮರೀದಲ್ಲೇ ಟ್ರೈ ಮಾಡಿ, ಸೂಪರಾಗಿರುತ್ತೆ. ನೀವು ಇದ್ರ ಇದೇ ಮಸಾಲೆಗೆ ನಾನ್ ವೆಜ್ ಕೂಡ ಮಾಡ್ಕೋಬೋದು. ನೋಡಿ ಇವಾಗ ಮಿಕ್ಸ್ ಮಾಡಿಬಿಟ್ಟು ಒಂದು five to five minutes cook ಮಾಡಿಕೊಂಡ್ರೆ ಲೋ ಫ್ಲೇಮಲ್ಲಿ ಪನ್ನೀರ್ ಟಿಕ್ಕಾ ಮಸಾಲ ರೆಡಿ ಆಗುತ್ತೆ. ಇದ್ರ ಜೊತೆಗೆ ನಾನು ಪರೋಟ ಮತ್ತು ರೈಸ್ ಬಂದುಬಿಟ್ಟು ಇದನ್ನ ಮಾಡ್ತಾಯಿದ್ದೀನಿ, ಫ್ರೈಡ್ ರೈಸು. ಅದಕ್ಕೆ ನಾನಿಲ್ಲಿ ಬಂದು ಇದು <laughs> ವೀಡಿಯೋ ಸ್ವಲ್ಪ ಸ್ಕಿಪ್ ಆಗಿಬಿಟ್ಟಿದ್ದೆ. ಸ್ವಲ್ಪ ಎಣ್ಣೆ ಎಣ್ಣೆ ಆಲ್ರೆಡಿ ನಾನು ಇದು ಪನ್ನೀರನ್ನ ಫ್ರೈ ಮಾಡಿದ ಪ್ಯಾನಲ್ಲೇ ಎಣ್ಣೆ ಇತ್ತು, ಅದಕ್ಕೇ ಈ ಸ್ವೀಟ್ ಕಾರ್ನು ಮತ್ತು ಪನ್ನೀರನ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಚಿಟ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಅದಕ್ಕೆ ಹಿಡಿಯೋಷ್ಟು ಉಪ್ಪು, ಅರಿಶಿನ, ಅಚ್ಕಾರದ ಪುಡಿ ಹಾಕಿ ಒಂದು ಫೈವ್ ಮಿನಿಟ್ಸ್ ಫ್ರೈ ಮಾಡ್ಕೊಂಡಿದ್ದೀನಿ ಅಷ್ಟೇ. ಫೈವ್ ಮಿನಿಟ್ಸ್ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇವಾಗ ರೈಸ್ ಕೂಡ ಆಗಿತ್ತು. ರೈಸ್ ಸ್ವಲ್ಪ ತಣ್ಣಗೆ ಮಾಡ್ಕೋಬೇಕು, ಇಲ್ಲಾಂದರೆ ಕಲಿಸ್ಬೇಕಾದ್ರೆ ಏನಾಗುತ್ತೆ ಅಂದರೆ ಮುದ್ದೆ ಮುದ್ದೆ ಟೈಪ್ ಆಗಿಬಿಡುತ್ತೆ. ಸೊ ಫ್ರೈಡ್ ರೈಸ್ಗೆ ಉದ್ರುದ್ರಾಗಿ ಚೆನ್ನಾಗಿರುತ್ತೆ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಅಲ್ಲ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಿಮ್ಮ ಎಣ್ಣೆನ ನೋಡಿ ಹಾಕ್ಕೊಳ್ಳಿ. ಫ್ರೈಡ್ ರೈಸ್ಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ನಾನು ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕ್ಕೊಂಡು, ಈರುಳ್ಳಿ ಫ್ರೈ ಆದಮೇಲೆ ಅದಕ್ಕೆ ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು ಮತ್ತು ಬೀನ್ಸು, ನಿಮ್ಮ ನಿಮ್ಮ ನೀವು ಬೇಕಾದರೆ ನವಿ ಇದು ಎಲೆಕೋಸಿದ್ರೆ ಎಲೆಕೋಸು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಎಲೆಕೋಸನ್ನ ಸ್ಕಿಪ್ ಮಾಡಿದ್ದೀನಿ, ತೇಜುಗೆ ಎಲೆಕೋಸು ಇಷ್ಟ ಆಗೋದಿಲ್ಲ ಅಂದ್ಬಿಟ್ಟು. ಅದು ಒಂದು ಫಿಫ್ಟಿ ಪರ್ಸೆಂಟ್ ಫ್ರೈ ಆದಮೇಲೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ನಾನು ಬಂದು ಟೂ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ.
ನಾನಿಲ್ಲಿ ಇದಕ್ಕೆ ಯಾವುದೇ ರೀತಿ ಸಾಸನ್ನ ಯೂಸ್ ಮಾಡ್ತಾಯಿಲ್ಲ, ವಿತೌಟ್ ಸಾಸನ್ನ ಮಾಡ್ತಾಯಿದ್ದೀನಿ. ಇವಾಗ ತರಕಾರಿ ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಬೆಂದಿದೆ. ತೀರ ಮೆತ್ತಗಾದರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಕ್ರಿಸ್ಪಿಯಾಗಿದ್ದರೆ ಚೆನ್ನಾಗಿರುತ್ತೆ ವೆಜಿಟೇಬಲ್ಸು. ಇವಾಗ ಅದಕ್ಕೆ ನಾನು ರೈಸ್ನ ಹಾಕ್ಕೋತಾ ಇದ್ದೀನಿ. ರೈಸು ಉಡಿ ಉಡಿಯಾಗಿತ್ತು. ನಾನು ಯಾವುದೇ ಸಾಸ್ ಯೂಸ್ ಮಾಡಿಲ್ಲ, ಟೇಸ್ಟು ಸೂಪರಾಗಿರುತ್ತೆ. ಇವಾಗ ನಾನು ಇದಕ್ಕೆ ಪೆಪ್ಪರ್ ಪೌಡರ್ನ ಹಾಕ್ಕೋತಾ ಇದ್ದೀನಿ. ಟೆನ್ ರುಪೀಸ್ದು ಒಂದು ಪೂರ್ತಿ ಪೆಪ್ಪರ್ ಪೌಡ್ರನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಚಿಲ್ಲಿ ಪೌಡರು ಮತ್ತು ಗ್ರೀನ್ ಚಿಲ್ಲಿ ಏನೂ ಹಾಕಿಲ್ಲ. ಮತ್ತು ಟೂ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಲ್ಲರು ಅಷ್ಟೇ ಚೆನ್ನಾಗಿ ಬರುತ್ತೆ ಮತ್ತು ರುಚಿ ಅಂತೂ ನಿಮಗೆ ಯಾರೂ ನೀವು ಸಾಸ್ ಯೂಸ್ ಮಾಡಿಲ್ಲ ಅಂತಲೇ ಹೇಳೋದಿಲ್ಲ. ನೀವು ಈಗ ಸ್ಟ್ರೈಟ್ ಫುಡ್ಡಲ್ಲೆಲ್ಲ ಮತ್ತು ರೆಸ್ಟೋರೆಂಟಲ್ಲೆಲ್ಲ ಸಿಗುತ್ತಲ್ವ ಪನ್ನೀರು, ಅಲ್ಲ ಸಾರಿ ಫ್ರೈಡ್ ರೈಸು ಸೇಮ್ ಟೇಸ್ಟೇ ಸಿಗುತ್ತೆ ಇರುತ್ತೆ. ನಿಜವಾಗ್ಲೂ ನಾವು ಸಾಸ್ ಯೂಸ್ ಮಾಡಿಲ್ಲ, ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡಿಲ್ಲ ಅಂತ ಯಾರಿಗೂ ಗೊತ್ತೇ ಆಗೋದಿಲ್ಲ. ಕಲರು ಅಷ್ಟು ಚೆನ್ನಾಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಫೈವ್ ಮಿನಿಟ್ಸು ನೀವು ಮಿಕ್ಸ್ನ ಮಾಡಬೇಕಾದ್ರೆ ಲೋ ಫ್ಲೇಮ್ ಮಾಡಬಾರ್ದು ಯಾವಾಗ್ಲೂ. ಫ್ರೈಡ್ ರೈಸ್ನ ಮಿಕ್ಸ್ ಮಾಡಬೇಕಾದ್ರೆ ರೈಸ್ ಜೊತೆ ಹೈ ಫ್ಲೇಮಲ್ಲೇ ಇರಬೇಕು. ಅದು ಅದು ಫ್ರೈ ಆಗಬೇಕು. ಆ ಫ್ರೈ ಆದಾಗಲೇ ಅದ್ರ ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ಮಿಕ್ಸ್ ಆಗಿದೆ. ನಿಜವಾಗ್ಲೂ ನನಗೆ ಎಡಿಟಿಂಗ್ ಮಾಡಬೇಕಾದ್ರೂ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ರುಚಿಯಾಗಿತ್ತು ಅಡುಗೆ. ಇವಾಗ ಇದು ರೈಸೆಲ್ಲ ಮಿಕ್ಸ್ ಮಾಡಾದಮೇಲೆ ಲಾಸ್ಟಿಗೆ ನಾನಿಲ್ಲಿ ಪನ್ನೀರ್ ಮತ್ತು ಸ್ವೀಟ್ ಕಾರ್ನ ಹಾಕೋತಾ ಇದ್ದೀನಿ. ನಿಜವಾಗ್ಲೂ ಪನ್ನೀರ್ ಸ್ವೀಟ್ ಕಾರ್ನ ಅದರದ್ದೇ ಆದಂಥ ಆ ಬಾಯಿಗೆ ಸಿಗಬೇಕಾದ್ರೂ ಒಂದು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಕೂಡ ಮಿಕ್ಸ್ ಮಾಡಿ ಇದನ್ನು ಲಾಸ್ಟಿಗೆ ಹಾಕ್ಕೊಂಡ್ರೆ ಸಾಕು. ಇದನ್ನು ಮಿಕ್ಸ್ ಮಾಡಿಬಿಟ್ಟು one one or two minutes fry ಮಾಡಿಕೊಂಡ್ರೆ ನಮಗೆ ಬಿಸಿ ಬಿಸಿ paneer sweet corn fried rice ready ಆಗುತ್ತೆ. ನೋಡಿ ಕಲ್ಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನಾನು ಸಾಸು ಸೋಯಾ ಸಾಸ್ ಯೂಸ್ ಮಾಡಿದ್ದೀನೇನೋ ಅನ್ನೋ ಥರ ಕಲರ್ ಕಾಣ್ತಾಯಿದೆ, ಬಟ್ ನಾನು ಯಾವುದೇ ರೀತಿ ಸಾಸನ್ನ ಯೂಸ್ ಮಾಡಿಲ್ಲ. ನೀವು ಕೂಡ ಒಂದು ಸಲ ಮನೇಲಿ ಫ್ರೈಡ್ ರೈಸ್ ರೆಸಿಪಿನ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಹೊರಗಡೆ ಮಕ್ಕಳು ಕೇಳೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾನು ಪನ್ನೀರು ಪನ್ನೀರ್ ಗ್ರೇವಿ ಮತ್ತು ಮ ಫ್ರೈಡ್ ರೈಸ್ ಮಾಡಿಬಿಟ್ಟು ಕೇಕ್ ಕಟ್ ಮಾಡಿಸೋಣ, ಆಮೇಲೆ ಲಾಸ್ಟಿಗೆ ಮಶ್ರೂಮ್ ಕಬಾಬ್ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಯಾರನ್ನು ಕರೀಲಿಲ್ಲ, ಯಾವ ಮಕ್ಕಳನ್ನು ಕರೀಲಿಲ್ಲ ಈ ಸಲ. ಬರ್ತಡೇ ಮಾ ನಾನು ಹೇಳಿದ್ದೆ ಅವಳಿಗೆ ಮಾಡೋದು ಬೇಡ, ಸ್ವಲ್ಪ ಚಾಕ್ಲೇಟ್ ಎಲ್ಲ ಸ್ಕೂಲಿಗೆ ಕೊಡು ಸಾಕು ಅಂತ. ಬಟ್ ಅವಳು ಒಂದು ವರ್ಷದಿಂದ ಕಾದಿದ್ದಾಳೆ, ಅವಳ ಆಸೆ ಯಾಕೆ ನಿರಾಸೆ ಮಾಡಬೇಕು ಅಂದ್ಬಿಟ್ಟು ನಿತ್ಯಂಗು ಕೂಡ ತೇಜುಗೆ ಬೆಳಗ್ಗೆ ಹಾಕಿದ್ನಲ್ಲ ಡ್ರೆಸ್ಸು, ಅದೇ ಪೀಸಲ್ಲಿ ನಿತ್ಯಂಗೆ ಈ ಥರ ಸ ಡ್ರೆಸ್ನ ಹೊಲ್ದಿದ್ದೆ ನಾನು.
ಅದನ್ನು ಅವಳಿಗೆ ಬೆಳಗ್ಗೆ ಹಾಕಿರಲಿಲ್ಲ, ಕೇಕ್ ಕಟ್ ಮಾಡ್ಬೇಕಾದ್ರೆ ಹಾಕೋಣ ಅಂದ್ಬಿಟ್ಟು ಇವಾಗ ಹಾಕಿದ್ದೀನಿ ಅವಳಿಗೆ. ಈ ಡ್ರೆಸ್ ಬಂದು ತೇಜುಗೆ ಆನ್ಲೈನಲ್ಲಿ ತರಿಸಿದ್ದು ಮೀಶೋದಲ್ಲಿ, ತುಂಬಾ ಚೆನ್ನಾಗಿದೆ ಡ್ರೆಸ್ಸು. ಅವಳಿಗಿಷ್ಟ ಈ ಥರ ಮಾಡ್ರನ್ ಡ್ರೆಸ್ಸೆಲ್ಲ. ನಿತ್ಯ ಬ ಮಧ್ಯಾಹ್ನದಿಂದ ಕೇಕಿಗೋಸ್ಕರ ತುಂಬ ವೆಯ್ಟ್ ಮಾಡಿದ್ಲು. ಅವಳಿಗೆ ಮುಚ್ಚಿ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ, ಹೋಗಿ ಹೋಗಿ ತೆಗೆದು ತೆಗೆದು ನೋಡೋಳು, ತಿನ್ನೋಕ್ಕೆ ಕೊಟ್ಟಿರಲಿಲ್ಲ, ಅಕ್ಕ ಬರಲಿ ಅಕ್ಕ ಬರಲಿ ಅಂತ. ಸೊ ಅವಳು ಬಟ್ಟೆ ಇಕ್ಕಿ ಕೇಕ್ ನೋಡ್ಸೋಕ್ಕನ್ನ ಫುಲ್ ಎಕ್ಸೈಟ್ಮೆಂಟ್ ಆಗೋದ್ಲು ನಿತ್ಯ. ನಾವು ಕೂಡ ರೆಡಿ ಆದ್ವಿ. ನಾನು ನಿತ್ಯ ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ನ ಹಾಕ್ಕೊಂಡ್ವಿ. ಹಸ್ಬೆಂಡ್ ಕೂಡ ರೆಡಿಯಾಗಿ ಬಂದರು. ತೇಜುಗೆ ಆ ಬೆಂಕಿ ಕಡ್ಡಿ ಗೀರಕ್ಕೆ ಬರ್ತಿಲ್ಲ, ಅವಳು ಅವ್ರ ಅಪ್ಪಂಗೆ ಕೊಡ್ತಿಲ್ಲ, ನಾನೇ ಕಚ್ಚಬೇಕು ಅಂತ ಕೊನೆಗೆ ಬೈದ್ಬಿಟ್ಟು ಕೊಡಿಸ್ದೆ. ನಮ್ಮ ನಿತ್ಯನ ಎಕ್ಸೈಟ್ಮೆಂಟ್ ನಾನು ಬರ್ತಡೇ ಅವಳ್ದಾದರೂ ಇವಳ್ದನ್ನು ನೋಡೋದಕ್ಕಾಗ್ತಿರ್ಲಿಲ್ಲ ನನಗೆ. ನೆಕ್ಸ್ಟ್ ಇಯರಿಂದ ನಿತ್ಯ ಕೂಡ ರೆಡಿ ಆಗ್ತಾಳೆ, ನನ್ನ ಬರ್ಡೇ ನನ್ನ ಬರ್ಡೇ ಅಂತ. ಇವ ಈ ವರ್ಷ ಅವಳಿಗೆ ಅಷ್ಟು ಗೊತ್ತಾಗೋದಿಲ್ಲ ನೋಡಿ. ನಿಜವಾಗ್ಲೂ ಅಲ್ಲಿ ಎಷ್ಟು ಎಂಜಾಯ್ ಮಾಡಿದ್ಲು ಅಂದರೆ ಊಟನೂ ಕೂಡ ಅಷ್ಟು ಎಂಜಾಯ್ ಮಾಡ್ಕೊಂಡು ಮಾಡಿದ್ಲು. ನನಗಂತೂ ತುಂಬಾ ಖುಷಿ ಆಯಿತು ಅವಳನ್ನ ನೋಡಿ.
ಬಾಂಬ್ ಹಾಕ ರೇಂಜಿಗೆ ದೂರ ಹೋಗ್ತಿದ್ದೀವಲ್ಲ.
ಅಯ್ಯಯ್ಯೋ, ಹೋಗಿದ್ದೆ ಹೋಗ್ಬಿಡುತ್ತಲ್ಲ.
ಏನು ಬರ್ನೇಗ
ಅರ್ಧ ಸುಡ್ಕೋದೈತೆ ಅಷ್ಟಕ್ಕೆ.
ಬರ್ತೈತಲ್ಲ. ಅದೇ ಬದೇ ಬರ್ತೈತೆ.
ರೀ ಪುಟಿ ಡಮ್ಗೆ ಬಂದಿತ್ತು. Happy birthday to you.
ಅಷ್ಟು ಆಯ್ತು.
Cut ಮಾಡಿ ಕಂದ, ಹಿಂಗೆ ಮಾಡು. Happy birthday to you ಮಾಡು. Happy birthday to you Teju ಮಾಡ್ರಿ.
ಹ್ಞೂ.
ತಡೀರಿ. ಹ್ಞೂ, ತಿನ್ಸು.
ನಾನು ತಿನ್ಸ್ತೀನಿ.
ಅಯ್ಯೋ, ತಿನ್ಸು ಫಸ್ಟ್ ಅವಳಿಗೆ.
ಹ್ಞೂ.
ಹ್ಞೂ, ಯಮ್ಮಿ. ಹೆಂಗೈತವ ನನಗಂತಾಳೆ. ಹ್ಞೂ, ಸೂಪರ್ ಅಂತ. Happy birthday.
Thank you.
ಎಲ್ಲ ವಾಚು.
ಅಡುಗೆ ಮನೆ. ನನಗೆ ಯಾರು ತಿನ್ಸಲ್ವಾ?
ಹ್ಞೂ, ತಿನ್ಸಿದ್ದೀನಿ.
ಹ್ಞೂ, ತಟ್ಟೆ ಕೊಡ್ರಿ.
ಹಾಂ, ತಗೊಳ್ಳಿ. ಈ ಕಡೆ.
Thank you.
ಅದು ತಡ್ರಿ, ಒಂದು ಫೋಟೋ ತಗೊಂಡು ನಿಂತ್ಕೊಳ್ರಿ.
ತಗೊಂಡಿದ್ದೆ, ಅಲ್ಲಿ ಆಯ್ತಲ್ಲ ವಿಡಿಯೋ.
ಅಲ್ಲಿ ನಿಂತ್ಕೊಳ್ರಿ, ವೀಡಿಯೋ ಬೇಕು.
ಆಮೇಲೆ ತೇಜು ತುಂಬ ದಿನದಿಂದ ವಾಚ್ನ ಕೇಳ್ತಾಯಿದ್ಲು. ಅವಳಿಗೆ ಗ್ಲಾಸಿಂದ ವಾಚ್ ಈ ಥರ ಇದ್ರ ವಾಚೆಲ್ಲ ಇವಾಗಲೇ ಬೇಡ ಅಂದ್ಬಿಟ್ಟು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ, ಬಜೆಟ್ ಫ್ರೆಂಡ್ಲಿ ಆಗಿರಲಿ ಅಂತ. ಅದರಲ್ಲಿ ಬಂದು ಟೆನ್ ಕಲರ್ಸ್ ಬೆಲ್ಟ್ ಬಂದಿದೆ. ಮತ್ತು ಒಂದು ವಾಚಿಗೆ ಒಂದು ವಾಚು ಅದನ್ನು ಯಾವ ಡ್ರೆಸ್ಸಿಗೆ ಬೇಕಾದ್ರೂ ಚೇಂಜ್ ಮಾಡ್ಕೋಬೋದು. ಅದು ನಿತ್ಯಂಗೆ ಇಷ್ಟ ಆಗಿದೆ. ನಿತ್ಯಂಗೆ ಇಷ್ಟ ಆಗಿ ನನಗೂ ಹಾಕು ನನಗೂ ಹಾಕು ಅಂತ ಇದು ಮಾಡ್ತಾಯಿದ್ಲು ಪಾಪ ಅವಳು. ನಿತ್ಯನ ಡ್ರೆಸ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಅವಳಿಗೆ step by step step by step ಇದು ಮಾಡಿ ಹೊಲ್ದಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನಿತ್ಯಂಗೆ. ಅದಾದಮೇಲೆ ಕೇಕೇನು ಜಾಸ್ತಿ ತಂದಿರಲಿಲ್ಲ, ಹಾಫ್ ಕೆ ಜಿ ಇದು ತಂದಿದ್ವಿ, ಕೋಲ್ಡ್ ಕೇಕ್ನ ತಂದಿದ್ವಿ. ಕೋಲ್ಡ್ ಕೇಕಲ್ಲಿ ವಿತೌಟ್ ಎಗ್ನ ಮಾಡಿಸಿದ್ವಿ. ಮಾಡಿಸ್ಕೊಂಡು ತಂದು, ಏಕೆಂದರೆ ನಮ್ಮ ನನಗೆ ಇದು ಕೋಲ್ಡ್ ಕೇಕ್ ಇಷ್ಟ ಆಗುತ್ತೆ, ಇನ್ನು ಮಾಮೂಲಿ ಈ ಥರದ ಕೇಕ್ ನನಗೆ ಅಷ್ಟು ಇಷ್ಟ ಆಗಲ್ಲ. ಅದರಲ್ಲೂ ಅದ್ರ ಮೇಲ್ಗಡೆ ಕ್ರೀಮ್ನಂತೂ ನಾನು ಮುಟ್ಟೋದೇ ಇಲ್ಲ, ನನಗೊಂಥರ ಅನಿಸುತ್ತೆ. ಕೇಕೆಲ್ಲ ಕಟ್ ಮಾಡಿಸಾದ್ಮೇಲೆ ಮಶ್ರೂಮ್ ಕಬಾಬ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಫಸ್ಟೇ ಕಲಸಿಟ್ಬಿಟ್ರೆ ನೀರು ಬಿಟ್ಕೊಬಿಡುತ್ತೆ ಅಂತ. ಇಲ್ಲಿ ನಾನು ಮಶ್ರೂಮ್ಗೆ ಒಂದು ಕಬಾಬ್ ಪೌಡ್ರನ್ನ ಹಾಕೋತಾ ಇದ್ದೀನಿ. ಚಿಕನ್ ಮಸಾಲ ಕಬಾಬ್ ಪೌಡ್ರು ಬರುತ್ತಲ್ಲ, ಅದನ್ನೇ ಹಾಕ್ಕೊಂಡಿದ್ದೀನಿ. ನೀವು ಅದನ್ನು ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಸ್ವಲ್ಪ ಕಾರ್ನ್ಫ್ಲೋರು, ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋಬೋದು.
ಹ್ಞೂ
ನಾನೇನು ಕಬಾಬ್ ಪೌಡ್ರನ್ನ ಹಾಕ್ತಾಯಿದ್ದೀನಿ ಅಂತ ಅಂದರೆ ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಎರಡೂ ಇರಲಿಲ್ಲ. ಸೊ ನಾನು ತರೋದನ್ನು ಮರೆತೆ ಕಾರ್ನ್ಫ್ಲೋರ್ನ. ಸೊ ಹಾಗಾಗಿ ರೆಡಿ ಮಸಾಲಾನೇ ತರಿಸ್ಬಿಟ್ಟು ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಚೂರು ನೀರು ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು, ಏಕೆಂದರೆ ಮಶ್ರೂಮು ನೀರು ಬಿಟ್ಬಿಡುತ್ತೆ. ನೀವೇನಾದ್ರು ಒಂದು ಟೆನ್ ಮಿನಿಟ್ಸ್ ಬಿ ಇಟ್ಟುಬಿಟ್ಟು ಹಾಕ್ತೀನಿ ಅನ್ನೋದಾದರೆ ನೀವು ಕಲಸಿ ಒಂದು ಒಂದು ನಿಮಿಷಕ್ಕೆ ಹಾಕೋದು ಹಾಕಬೇಕು, ಆ ಥರ ಕಲಿಸ್ಕೊಳ್ಳಿ. ಸೊ ಇಡ್ತೀನಿ ಅಂದರೆ ನೀರು ಬಿಟ್ಬಿಡುತ್ತೆ ಮಶ್ರೂಮು. ಸೊ ಹಾಗಾಗಿ ನಾನು ಆಮೇಲೆ ಮಾಡೋಣ ಅಂದ್ಬಿಟ್ಟು ಇದು ಮಾಡಿ
ಹಾಂ
ಇಲ್ಲ.
ತಮ್ಮ ಹಂಗೆ ತಡಿ ತಡಿ ತಡಿ.
ಕೂಡ ಚೆನ್ನಾಗಿ ರೆಡಿ ಚೆನ್ನಾಗಾಗಿತ್ತು, ಅದನ್ನು ಎತ್ತಿಟ್ಟೆ. ಆಮೇಲೆ ಬಂದು ನನ್ನ ಹಸ್ಬೆಂಡ್ ಬಂದು ಮಶ್ರೂಮ್ ಕಬಾಬ್ನ ಫ್ರೈ ಮಾಡಿಕೊಟ್ರು. ಆ ಫ್ರೈ ಮಾಡೋಷ್ಟರಲ್ಲಿ ನಾನು ಪರೋಟನ ಬೇಯಿಸ್ಕೊಂಡೆ. ಮಶ್ ನನಗೆ ಮಶ್ರೂಮ್ ಬೇರೆ ರೆಸಿಪಿ ಮಾಡಬೇಕು ಅಂತ ಇತ್ತು ಫಸ್ಟು. ಸೊ ಆಮೇಲೆ ಇಲ್ಲ ಟೈಮ್
ಅಪ್ಪ ಏನು ಮಾಡ್ತಾಯಿದ್ದೀರಾ
ಹ್ಞೂ
ಅಪ್ಪ?
ಹ್ಞೂ ಇನ್ನೊಂದ್ಯಾ?
ಹ್ಞೂ
ಮಶ್ರೂಮ್ ಕಬಾಬ್ ಅಂತ
ಮಶ್ರೂಮ್
ಹಾಕಿ
ಹಾಕ್ತೀನಿ ನೋಡಿ ಈಗ.
ರೀ, ನೀರು ಸೋಸ್ಬಿಟ್ಟಾಕಿ
ನೀರು
ಸೋರಿಸಿ
ಸೋಸೋ ಥರ ತೆಗ್ದ್ಬಿಟ್ಟು. ಹಾಂ ತಿನ್ನು ಕಂದ ನೀನು, ಎಂಜಾಯ್.
ಸಾಕು ಬಿಡ್ರಪ್ಪ.
ತೆಗಿತಾ ಇದ್ದಿತ್ತ ತೆಗಿಸ್ಕೊ.
ಇನ್ನೊಂದು ಸರಿ ಹಾಕಂದಮ್ಮ.
ಬಿತ್ತು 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 ಬಿತ್ತು.
ಹ್ಞೂ
ತಡಿ ಒಂದು ನಿಮಿಷ ಇರು. ಕೈ ತೆಗೆದು. ತಟ್ಟೆ ಇಟ್ಟಾ? ಎರಡು ಪ್ಲೇಟು ಕ್ಯಾಂಡ್ಲೇಟ್ ಮಾಡಿ.
ತಡಿ, ಇನ್ನು ಎರಡು.
ಸೊ ಅಡುಗೆ ಎಲ್ಲ ರೆಡಿ ಆದಮೇಲೆ ಟೇಬಲ್ನ ರೆಡಿ ಮಾಡಿಕೊಂಡೆ. ನಮ್ಮದು ರೌಂಡ್ ಟೇಬಲ್ ಇದೆಯಲ್ಲ, ಅದಕ್ಕೆ ಪಂಚೆನ ಹಾಸಿದ್ದೆ. ಮುಂಚೆನೇ ವೈಟ್ ಕಲರ್ ಬಟ್ಟೆನ ಹಾಕಿದ್ದೆ ಕೇಕ್ ಕಟ್ ಮಾಡೋದಕ್ಕೆ ಅಂತ. ಅದ್ರ ಮೇಕೆನೆ ಊಟ ಎಲ್ಲ ಫಸ್ಟು ತಂದಿಟ್ಕೊಂಡು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋಣ ಅಂತ ಫಸ್ಟೇ ತೇಜು ನಾನು ಪ್ಲ್ಯಾನ್ನ ಮಾಡ್ಕೊಂಡಿದ್ವಿ. ನಮ್ಮ ತೇಜುಗೆ ತುಂಬ ಇಷ್ಟ ಈ ಥರ ಎಲ್ಲ, ನನಗೂ ಇಷ್ಟ ಆಗುತ್ತೆ. ಸೊ ಫ್ಯಾಮಿಲಿ ಟೈಮ್ನ ಚೆನ್ನ ಸ್ವಲ್ಪ ಚೆನ್ನಾಗಿ ಕಳೆಯೋಣ ಅಂದ್ಬಿಟ್ಟು ಅಷ್ಟೇ. ಇಲ್ಲಿ ಪರೋಟ ಮತ್ತು ಫ್ರೈಡ್ ರೈಸ್ ಮತ್ತು ಮಶ್ರೂಮ್ ಸಾರಿ ಪನ್ನೀರ್ ಟಿಕ್ಕಾ ಮಸಾಲ ಮತ್ತು bread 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 recipe sweet ಮತ್ತು ಮಶ್ರೂಮ್ ಕಬಾಬ್ ಇಷ್ಟು ಕೂಡ ರೆಡಿಯಾಗಿತ್ತು. ನಾಲ್ಕು ಜನನೂ ರೌಂಡು ಕೂತ್ಕೊಂಡು ಊಟನ ಬಡಿಸ್ಕೊಂಡು ಊಟ ಮಾಡಿದ್ವಿ. ನಿಜವಾಗ್ಲೂ ಟೇಸ್ಟು ಮಾತ್ರ ಸೂಪರಾಗಿತ್ತು. ಯಾವುದೇ ಸು ರೆಸಿಪಿದು ಒಂದು ಚೂರು ಏನೂ ಹಾಳಾಗಿರಲಿಲ್ಲ ಟೇಸ್ಟು, ಅಷ್ಟು ಚೆನ್ನಾಗಿ ಬಂದಿತ್ತು. ನಾವು ಇದಕ್ಕೆ ಹಾಸನ್ಗೆಲ್ಲ ಹೋಟ್ಲಿಗೆ ಹೋದೆ ನನ್ನ ಹಸ್ಬೆಂಡ್ ಬರ್ತಡೇಗೆ, ಇಲ್ಲಾಂದರೆ ತೇಜು ಬರ್ಡೇಗೆ, ಯಾವ್ದಾರು ಒಂದು ಬರ್ಡೇಗೆ ಹೋಗೇ ಹೋಗ್ತೀವಿ. ಆವಾಗ ಏನಾಗುತ್ತೆ ಅಂದರೆ ಆ ರೈಟ್ಗಳನ್ನ ನೋಡಿದಾಗ ನಮಗೆ ಹೊಟ್ಟೆ ತುಂಬ ತಿನ್ನಬೇಕು ಅಂತ ಅನಿಸೋದಿಲ್ಲ. ಸ್ವಲ್ಪ ಸ್ವಲ್ಪ ಒಂದೊಂದು ಪ್ಲೇಟ್ ತೊಗೊಂಡು ಎಲ್ಲರೂ ಚೂರು ಚೂರು ತಿಂದ್ಕೊಂಡು ಎಲ್ಲರಿಗೂ ಎಲ್ಲರಿಗೂ ಇನ್ನೂ ಬೇಕು ಅನ್ನಿಸ್ತೆ ಅನಿಸಿರುತ್ತೆ, ಹೊಟ್ಟೆ ತುಂಬಿರಲ್ಲ. ಬಟ್ ಯಾರೂ ಬಾಯ್ಬಿಟ್ಟು ಕೇಳಲ್ಲ, ಏಕೆಂದರೆ ರೈಟ್ ಅಷ್ಟು ಒಂದೊಂದು ಒಂದೊಂದು ಪ್ಲೇಟಿಗೆ ಏನೊಂದು ಮೂರು ಥರದ್ದು ಇದನ್ನು ರೆಸಿಪಿನ ಆರ್ಡ್ರ್ ಮಾಡಿರ್ತೀವಿ ಊಟನ, ಅಷ್ಟಕ್ಕೇ ಏಳ್ನೂರು ಎಂಟುನೂರು ಆಗೋಗ್ಬಿಟ್ಟಿರುತ್ತೆ. ಸೊ ಇನ್ನೂ ಜಾಸ್ತಿ ಆಗುತ್ತಲ್ಲ ಅಂದ್ಬಿಟ್ಟು ನಂಗೆ ಸಾಕು ನಂಗೆ ಸಾಕು ಅಂದ್ಕೊಂಡು ಬಂದಿರ್ತೀವಿ. ಸೊ ಇಲ್ಲಿ ಮನೇಲಿ ಅದು ಆ ಇದ್ದೇ ಇಲ್ಲ, ಎಲ್ಲರೂ ತುಂಬ ರುಚಿಯಾಗಿರೋ ಅಡುಗೆನ ತುಂಬ ಮನಸ್ತೃಪ್ತಿಯಾಗಿ ತುಂಬ ಹೊಟ್ಟೆ ತುಂಬ ಊಟ ಮಾಡುವಷ್ಟು ಟೇಸ್ಟ್ ಚೆನ್ನಾಗಿತ್ತು. ನಮ್ಮ ನಿತ್ಯಂಗೆ ಏನು ಇಷ್ಟ ಆಯಿತೋ ಗೊತ್ತಿಲ್ಲ, thank you ಮಮ್ಮ ಅಂತ ಹೇಳಿದ್ಲು. ಅದು ತುಂಬಾ ಖುಷಿ ಆಯಿತು. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ, ನನ್ನ ರೆಸಿಪೀಸ್ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. Thank you.